ಊದಿನ ಕಡ್ಡಿ ಮುಟ್ಲಕ್ಕೆ ಹೋಗ್ಬಾರ್ದು. ಊದಿನ ಕಡ್ಡಿ ಮುಟ್ಟಿದ್ರೆ ಅರಣ್ಯ ನಾಶ ಮಾಡಕ್ಕೆ ನಿಮ್ದೊಂದು ಪಾರ್ಟ್ ಇದ್ದಂಗೆ ಅದ್ರಾಗ. ಊದಿನ ಕಡ್ಡಿ, ಅದು ಊದಿನ ಕಡ್ಡಿ ನಮ್ಮದು ಕಲ್ಚರ್ ಅಲ್ಲ, ನಮ್ಮದು ಸಂಸ್ಕಾರನೂ ಅಲ್ಲ, ಮತ್ತು ಯಾವುದೇ ರೀತಿಯಿಂದ ನಮ್ಗೆ ಸಂಬಂಧಪಟ್ಟಂಥ ಒಂದು ವಸ್ತು ಅಲ್ಲ ಅದು. ಅದು ಇವತ್ತಿನ ದಿವಸ ಏನಾದ್ರೆ ಇಡೀ ಭಾರತ ದೇಶದಾಗ ಇಡೀ ಎಲ್ಲರ ಮನ್ಯಾಗ ಊದಿನ ಕಡ್ಡಿ ಹಚ್ಚಲ್ಕತ್ತಿದ್ದೇವೆ. ಒಂದು ಒಳಗೆ ಏನಪ್ಪ ಅಂತಂದ್ರೆ ಒಂದು ಕಡ್ಡಿ ಇದ್ದಿರ್ತದೆ, ಬಿದಿರು ಏನಿರ್ತದೆ, ಬಿದಿರಿನ ಕಡ್ಡಿ ಇದ್ದಿರ್ತದಲ್ಲ, ಆ ಕಡ್ಡಿ ಏನಪ್ಪ ಅಂತಂದ್ರೆ ಸುಡೋದ್ರಿಂದ ಸೈಂಟಿಫಿಕ್ ಆಗಿ ರೀಸನ್ ಏನಂದ್ರೆ ಒಳಗೊಂದು ಬೆಂಜೇನ್ ಅಂತ ಕೆಮಿಕಲ್ ಇದಿರ್ತದೆ. ನೀವು ಮನ್ಯಾಗ ಸ್ಟಡಿ ಮಾಡ್ಬೋದು, ಗೂಗಲ್ನಾಗ ನೋಡಿಬೋದು ಬೆಂಜೇನ್. ಆ ಬೆಂಜೇನ್ ಕೆಮಿಕಲ್ ಏನಾಗ್ತದೆ, ಬಿಡುಗಡೆ ಆಗ್ತದೆ ಬಿದಿರು ಸುಡೋದ್ರಿಂದ. ಈ ಭಾರತ ದೇಶ ತುಂಬ ಎಷ್ಟು ಬಿದಿರು ಸುಡ್ಲಕತ್ತೀವಿ, ಎಷ್ಟು ಗಿಡಗಳು ಸರ್ವನಾಶ ಮಾಡ್ಲಕತ್ತೀವಿ ದೇವ್ರ ಹೆಸರ ಮ್ಯಾಗ. ಒಂದು ಲಿಕ್ವಿಡ್ ಇದಿರ್ತದೆ, ಅದ್ರೊಳಗೆ ಡಿಪ್ ಮಾಡ್ತಾರೆ, ಆ ಸ್ಮೆಲ್ ಬರ್ಬೇಕಂತ ಹೇಳಿ, ಮತ್ತೇನು ಉದ್ದೇಶ ಇರಂಗಿಲ್ಲ ಅವ್ರು. ಆ ಸ್ಮೆಲ್ ಅದು ತಗೋದ್ರಿಂದ ಎಷ್ಟೆಷ್ಟು ಹಾನಿ ಆಗ್ತಾವೆ. ಈಗ ನಮ್ಮ ಹಿರಿಯರು ಮುಂದೆ ಹಿಂದಕ್ಕೆ ಏನು ಮಾಡ್ತಾರೆ ಅಂದ್ರೆ, ಕುಳ್ಳ ಅಂತ ಇಡ್ತಾಗ ಗುರುಗಳು ಹೇಳಿದ್ರಲ್ಲ ಕುಳ್ಳ, ಆ ಕುಳ್ಳಿನ ಮ್ಯಾಗ ಏನು ಮಾಡ್ತಾರೆ, ಧೂಪ ಹಾಕ್ತಾರೆ. ಧೂಪೇ ಪದ್ಧತಿ. ಅದರಿಂದ ಏನಾಗ್ತಿತ್ತು ಅಂತಂದ್ರೆ ಮನ್ಯಾಗ ವಾತಾವರಣ ಶುದ್ಧೀಕರಣ ಆಗ. ನಮ್ಮ ಮನೆಗೆ ರೂಪಾಯಿ ಕೊಡೋದು ಇಷ್ಟು ಊದಿನ ಕಡ್ಡಿ ತರ್ತೀವಿ. ಊದಿನ ಕಡ್ಡಿ ತರೋದ್ರಿಂದ ಒಂದೇದೇನಾಗ್ತದೆ, ಅರಣ್ಯ ನಾಶ ಆಗ್ತದೆ. ಎರಡನೇದು ಏನಾಗ್ತದೆ, ಕೆಮಿಕಲ್ ಬಿಡುಗಡೆ ಆಗ್ತದೆ, ಮನ್ಯಾಗ ವಿಷ ತಯಾರಾಗ್ತದೆ. ಮೂರನೇದಾಗ್ತದೆ, ಅದ್ರ ಮ್ಯಾಗ ಪ್ಲಾಸ್ಟಿಕ್ ಮ್ಯಾಗ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಮ್ಯಾಗ ಪ್ಲಾಸ್ಟಿಕ್ ಇದ್ದಿರ್ತಾವೆ. ನಾಲ್ಕೈದು ದಿನ ಅಥವಾ ಭಾನುವಾರ ಶನಿವಾರ ಯಾವಾಗ ಫ್ರೀ ಇದ್ದಾಗ ಒಂದು ಗಂಟೆ ಸಾಕು, ಒಂದು ತಿಂಗಳು ಧೂಪ್ ನೀವು ಮನೆಗೆ ರೆಡಿ ಮಾಡ್ಬೇಕಾಗ್ತದೆ. ಈಗ ಆಲ್ರೆಡಿ 1000 ಮನೆಗಳು ಗುಲ್ಬರ್ಗದಾಗ ನಾನು ಊದಿನ ಕಡ್ಡಿ ಹಚ್ಚೋದು ಬಿಡಿಸೀನಿ. ಇದಕ್ಕೇನು 1 ಲಕ್ಷ ರೂಪಾಯಿ ಕೊಟ್ಟು ಮಷಿನ್ ತರೋದಿಲ್ಲ, 10,000 ರೂಪಾಯಿ ಕೊಟ್ಟು ಮಷಿನ್ ತರೋದಿಲ್ಲ. ಈ ಟೈಪ್ ಪೈಪ್ ಇದ್ದಿರ್ತದೆ. ಈ ಪೈಪ್ ಮಾಡೋದ್ರಿಂದ ಸಾಕಷ್ಟು ಯುವಕರು ಏನಪ್ಪ ಅಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಳ್ತಾರೆ. ಅಲ್ಲಿ ಹೋಗ್ತಾರೆ, ಆ ಅಂಗಡಿದಾಗ ಅದು ತಂದು ಇದು ತಂದು 10-12 ಐಟಮ್ ಮಿಕ್ಸ್ ಮಾಡಿದ್ರಾಗ ಏನೂ ಇಲ್ಲ. ಇದು ಬರೀ 2 ಐಟಮ್ ಇಷ್ಟು, ಒಂದು ಆಕಳದ ಸೆಗಣಿ ಜೊತೆಗೆ ಇದು ಹಾಕೋದು. ನಿಮ್ಗೆ ಒಂದೇ ಸೆಗಣಿ ಸಿಗಲಿ ಅಂದ್ರೆ ನಾಗರಮೋತ ಪೌಡರ್ ಬಾತ್ ರೆಡಿ ಆಯ್ತು, ಧೂಪ ರೆಡಿ ಆಯ್ತಾ. ಅದು ಬಿಸಿಲಿಗೆ ಒಣಗಿಸ್ಬೇಕು. ಇನ್ನೊಂದು ದೇವ್ರ ಗುಡಿಗೆ ಹೋಗಿ ಊದಿನ ಕಡಿ ಒಯ್ಬಾರ್ದು, ಒಂದೆರಡು ಹೂವು ಒಯ್ಬೇಕು ಅಷ್ಟೇ. ದೇವ್ರ ಗುಡಿಗೆ ಹೋಗ್ತಿರಲ್ಲ, ದೇವಸ್ಥಾನದಾಗ ಎಲ್ಲರೂ ಅಡ್ಡಾಡ್ ಹಚ್ತಾರೆ, ಅಲ್ಲಿ ಎಷ್ಟು ವಿಷಯ ಉತ್ಪಾದನೆ ಆಗ್ತದೆ. ಈಗ ನಮ್ಮ ಹೆಸರು amrut teli ಅಂತೇಳಿ, ನಾವು ಇದೇ ಕಲಬುರಗಿ ನಗರದ ನಿವಾಸಿ. ನಾವು ಮೊದಲು ITI college principal ಇದ್ದು ಎಲ್ಲ ಮುಗಿದ ಮ್ಯಾಗ ಈಗ ಏನಪ್ಪ ಅಂದ್ರೆ ಒಂದು ಈಗ ದೇಶದಲ್ಲಿ ಭಾಳ ಒಂದು ಅನಾಹುತಕಾರಿ ಘಟನೆ ನಡೀತಾ ಇದ್ದಾವೆ. ಅದಕ್ಕೆ ಏನು ಕಾರಣ ಅಂತಂದ್ರೆ, ಇಷ್ಟು ತನಕ ಗುರುಗಳು ಹೇಳಿದ್ರು ಶಾಸ್ತ್ರೀಜಿ ಅವ್ರು ನಿಮ್ಗೆ 100ಕ್ಕೆ 100 ಅದ್ರಾಗ ಒಂದೇ ಮಾತು ನೀವು ಮನಸ್ಸಿನಾಗ ಇಟ್ಕೊಂಡ್ರು ನಾವೇನಪ್ಪ ಅಂದ್ರೆ ವಿಶ್ವದಾಗಿ ಅತಿ ದೊಡ್ಡ ರಾಷ್ಟ್ರವಾಗಿ ನಾವು ಕಾಣ್ತೀವಿ. ಏನಂದ್ರೆ ಗಾವೋ ವಿಶ್ವಸ್ಯ ಮಾತ್ರ ಅಂದ್ರಲ್ಲ, ಮುಂದುವರೆದ ನಾವೇನಂತೀವಿ, ಗೋಮಯ ವಸತೆ ಲಕ್ಷ್ಮಿ ಅಂದ್ರೆ ಗೋಮಯ ಅಂದ್ರೆ ಸೆಗಣಿ, ಅದ್ರೊಳಗೆ ಲಕ್ಷ್ಮಿ ಇದ್ದಾಳ ಅಂತೇಳಿ ಹಿರಿಯರು ಹೇಳ್ಯಾರ. ಆದ್ರೆ ಆ ಹೊಲಕ್ಕೆ ಹಾಕ್ಬೋದ್ರ ಗೊಬ್ಬರ ಆಗ್ತದಲ್ಲ, ಲಕ್ಷ್ಮಿನೇ ರೂಪದಾಗೆ ಬಂದಿರ್ತಾಳೆ. ಈಗ ನಾವೇನಪ್ಪ ಅಂದ್ರೆ ಆ ಗೋಮಯ ಸೆಗಣಿದು ಏನಪ್ಪ ಅಂದ್ರೆ ಎಷ್ಟು ಮಹತ್ವ ನಡೆದಂದ್ರೆ ಈಗ ಅದು ಮುಂದೆ 1000 ರೂಪಾಯಿ ಕಿಲೋನೂ ಆಗ್ಬೋದು. ಒಂದು ಆಕಳು ನೀವು ಸಾಕಿದ್ರಿ ಅಂದ್ರೆ ಲಕ್ಷಾಧಿಪತಿ ಆಗೋದ್ರಾಗ ಯಾವುದೇ ಅನುಮಾನ ಇಲ್ಲ. ಇನ್ನು ಮುಂದಿನ ದಿನಗಳದಾಗ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಏನೋ ಆಗ್ಬೋದು. ಆದ್ರೆ ಮನ್ಯಾಗ ಒಂದು ಆಕಳು ಇತ್ತಂದ್ರೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಹೆಚ್ಚಿಗೆ ದುಡ್ಡು ಗಳಿಸ್ಬೋದು. ಮುಂದೆ ಗೋಮೂತ್ರೆ ಧನವಂತರಿ ಅಂತಿದೆ, ಹೌದಿಲ್ಲ? ಗೋಮೂತ್ರಿ ಅಂದ್ರೆ ಗೋಮೂತ್ರ ಆಕಳದು, ಅದು ಧನವಂತರಿ ಅಂದ್ರೆ ಅದೇ ಒಂದು ಆಸ್ಪತ್ರೆ. ದಿನ ನಾವು ಗೋಮೂತ್ರ ಕುಡಿದವ ನಾವು ಆಸ್ಪತ್ರೆಗೆ ಹೋಗೋ ಪ್ರಶ್ನೆನೇ ಬರಲ್ಲ. ಈ ಟೈಪ್ ಇದ್ದಾಗ ಇರುವಾಗ ನಾವೇನಪ್ಪ ಅಂದ್ರೆ ಈಗ ನಾವು ಸಿಂಪಲ್ ನಿಮ್ಗೆ ಏನು ಹೇಳೋದಂದ್ರೆ, ಮನ್ಯಾಗ ಎದ್ದ ತಕ್ಷಣ ಎಲ್ಲರೂ ಏನು ಮಾಡ್ತಿದ್ದೇವೆ ನಾವು, ಪೂಜೆ ಆಗ್ತದ, ಅದು ಆಗ್ತದ, ಆದ್ಮ್ಯಾಕ ಏನಾಗ್ತೀವಿ, ಊದಿನ ಕಡ್ಡಿ ಅಂತೇಳಿ ಹಚ್ತಿದ್ದೇವೆ ನಾವು. ಏನು ಹಚ್ತೇವೆ?
ಊದಿನ ಕಡ್ಡಿ, ಅದು ಊದಿನ ಕಡ್ಡಿ ನಮ್ಮದು ಕಲ್ಚರ್ ಅಲ್ಲ, ನಮ್ಮದು ಸಂಸ್ಕಾರನೂ ಅಲ್ಲ, ಮತ್ತು ಯಾವುದೇ ರೀತಿಯಿಂದ ನಮ್ಗೆ ಸಂಬಂಧಪಟ್ಟಂಥ ಒಂದು ವಸ್ತು ಅಲ್ಲ ಅದು. ಅದು ಇವತ್ತಿನ ದಿವಸ ಏನಾದ್ರೆ ಇಡೀ ಭಾರತ ದೇಶದಾಗ ಇಡೀ ಎಲ್ಲರ ಮನ್ಯಾಗ ಊದಿನ ಕಡ್ಡಿ ಹಚ್ಚಲ್ಕತ್ತಿದ್ದೇವೆ, ಒಂದು ಧರ್ಮ ಆಧಾರಿತ. ಇನ್ನೊಂದು ನಿಮ್ಗೆ ಸೈಂಟಿಫಿಕ್ ಆಗಿ ಹೇಳ್ತೀನಿ, ಹೌದಿಲ್ಲ? ಸೈಂಟಿಫಿಕ್ನು ಬೇಕಲ್ಲ ಪ್ರೂಫ್. ಊದಿನ ಕಡ್ಡಿ ಯಾಕೆ ಹಚ್ಚಬಾರ್ದು ಮನ್ಯಾಗ? ಇವತ್ತಿನಿಂದ ನಾ ಹೇಳಿದ್ಮ್ಯಾಗ ನೀವು ಊದಿನ ಕಡ್ಡಿ ಕೈದಾಗೂ ಹಿಡಿಬಾರ್ದು. ಮುಂದೆ ಪ್ರತಿಯೊಬ್ಬರ ಮನ್ಯಾಗ ನಿಮ್ಮ ತಾಯಿ ತಂದೆನೂ ಹೇಳ್ಬೇಕು. ಶಾಸ್ತ್ರೀಜಿ ಹೇಳಿದ್ರಲ್ಲ, ಮಕ್ಕಳ ಮಾತ ತಂದೆ ತಾಯಿ ಕೇಳ್ತಾರೆ, ಅದಕ್ಕೆ ನೀವು ಕರೆಕ್ಟ್ ಉತ್ತರ ಕೊಡಬೇಕು. ಕೊಟ್ಟಾಗ ಅವ್ರು ಹೇಳೇ ಹೇಳ್ತಾರೆ. ಈಗ ಊದಿನ ಕಡ್ಡಿ ಅಂತಕ್ಕಂಥ ಒಂದು ಮನ್ಯಾಗ ದಿನ ಎರಡು ಹಚ್ತೀರಿ, ಮತ್ತು ಸಂಜೆಗೆ ಎರಡು ಹಚ್ತೀರಿ, ಬೆಳಿಗ್ಗೆ ಹಚ್ತಿರಲ್ಲ. ಒಬ್ಬೊಬ್ರ ಮನ್ಯಾಗ 10 10 ಹಚ್ತಾರೆ, ಶ್ರೀಮಂತರ ಮನ್ಯಾಗ ಒಮ್ಮೆ ಒಂದೊಂದು ಬಂಡಲ್ ತಂದು ಹಚ್ತಾರೆ. ಅದರಿಂದ ಏನಾಗ್ತದೆ, ಒಂದೇದು ನಮ್ಮ ಮನ್ಯಾಗ ಆಕ್ಸಿಜನ್ ಕ್ರಿಯೇಟ್ ಆಗೋ ಬದಲಿ ವಿಷ ಉತ್ಪತ್ತಿ ಆಗ್ತದೆ ಮನ್ಯಾಗ, ಭಯಂಕರವಾದಂಥ ವಿಷ ಆಗ್ತದೆ. ಎರಡೆರಡು ಹಚ್ಚದಾಗಂತೂ ಸ್ವಲ್ಪ ವಿಷ ಇರ್ತದೆ, ಐದೈದು ಹಚ್ಚಿದಂದ್ರೆ ಅದ್ರ 5 ಪಟ್ಟು ವಿಷ ಆಗ್ತದೆ ಮನ್ಯಾಗ ಉತ್ಪತ್ತಿ. ನಮ್ಮ ನಾವೇ ವಿಷ ಉತ್ಪತ್ತಿ ಮಾಡ್ಕೋತೀವಿ. ಅದು ಹೆಂಗಂತಂದ್ರೆ ಅದ್ರ ಒಳಗೆ ಏನಪ್ಪ ಅಂತಂದ್ರೆ ಒಂದು ಕಡ್ಡಿ ಇದ್ದಿರ್ತದೆ, ಬಿದಿರು ಏನಿರ್ತದೆ, ಬಿದಿರಿನ ಕಡ್ಡಿ ಇದ್ದಿರ್ತದಲ್ಲ, ಆ ಕಡ್ಡಿ ಏನಪ್ಪ ಅಂತಂದ್ರೆ ಸುಡೋದ್ರಿಂದ ಸೈಂಟಿಫಿಕ್ ಆಗಿ ರೀಸನ್ ಏನಂದ್ರೆ ಒಳಗೊಂದು ಬೆಂಜೇನ್ ಅಂತ ಕೆಮಿಕಲ್ ಇದ್ದಿರ್ತದೆ. ನೀವು ಮನ್ಯಾಗ ಸ್ಟಡಿ ಮಾಡ್ಬೋದು, ಗೂಗಲ್ನಾಗ ನೋಡಿಬೋದು ಬೆಂಜೇನ್. ಆ ಬೆಂಜೇನ್ ಕೆಮಿಕಲ್ ಏನಾಗ್ತದೆ, ಬಿಡುಗಡೆ ಆಗ್ತದೆ ಬಿದಿರು ಸುಡೋದ್ರಿಂದ. ಈವನ್ ನಾವು ಯಾವಾಗಲೂ ಸತ್ತಾಗ್ನೂ ಬಿದಿರಿನ ಕಟ್ಟಿಗೆ ಮ್ಯಾಗ ಒಯ್ತಾರ, ಸುಡಂಗಿಲ್ಲ, ದೂರ ಇಡ್ತಾರೆ. ನಮ್ಮ ಹಿರಿಯರು ಋಷಿ ಮುನಿಗಳು ಅಷ್ಟೊಂದು ಜಾಣರಿದ್ರು. ಸೈಂಟಿಫಿಕ್ ಆಗಿ ಅದು ಬಿದಿರು ಸುಡಬಾರ್ದತ್ತಿತ್ತು. ಆದ್ರೆ ಇವತ್ತು ಭಾರತ ದೇಶ ತುಂಬ ಎಷ್ಟು ಬಿದಿರು ಸುಡ್ಲಕತ್ತೀವಿ, ಎಷ್ಟು ಗಿಡಗಳು ಸರ್ವನಾಶ ಮಾಡ್ಲಕತ್ತೀವಿ ದೇವ್ರ ಹೆಸರ ಮ್ಯಾಗ. ಯಾರಾದರೂ ಒಬ್ಬರು ಉತ್ತರ ಕೊಡ್ಲಿಕ್ಕೆ ತಯಾರಿದ್ರಿ ಅನ್ನೋ ಪ್ರಯತ್ನ ಮಾಡ್ತೀನಿ ನಾನು. ಒಂದು ದಿನಕ್ಕೆ ಒಂದು ಮನ್ಯಾಗ 4 ಕಡ್ಡಿ ಹಚ್ತೀವಿ ಒಂದು ದಿನಕ್ಕೆ. ಅದು ಜೀವಂತ ಗಿಡದ ಕಡ್ಡಿ ಇದ್ದಿರ್ತಾನ, ಸತ್ತಿದ ಗಿಡ ಇರಂಗಿಲ್ಲ ಅದು. ಹಂಗೈತಂದ್ರೆ ಕಲಬುರಗಿ ಮಹಾನಗರದಾಗ ಒಂದು ದಿನಕ್ಕೆ ನಾವು ಎಷ್ಟು ಕಡ್ಡಿ ಸುಡ್ತಿದ್ದೇವು ವಿಚಾರ ಮಾಡ್ಬೇಕು. ಕಲಬುರಗಿ ನಗರದಾಗ ಒಂದು ದಿನಕ್ಕೆ ಎಷ್ಟು ಕಡ್ಡಿ ಸುಡ್ತೀವಿ ನಾವು? ಕಡ್ಡಿ ಸಾಣದೆ ಅದು, ಬಿಲ್ಕುಲ್ ಸಾಣದ. ಆದ್ರೆ ನಮ್ಮ ನಗರದಲ್ಲಿ ಎಷ್ಟು ಸುಡ್ತೀವಿ ಯಾರಿಗೆ ಲೆಕ್ಕ ಇಡ್ಲಿಕ್ಕಾಗ್ತದ?
1 ಲಕ್ಷ.
1 ಲಕ್ಷನೇ ಇಡಿ. ಒಂದು ಇಡೀ ನಗರದಾಗ ಅವ ಹೇಳೋದು 1 ಲಕ್ಷ ಸಮೀಪದಾಗ ಹಿಡ್ಯಾಮ. ಇಡೀ ಕರ್ನಾಟಕದಾಗ ಎಷ್ಟು ಸುಡ್ಬೋದು?
1
1 ಕೋಟಿ ಇಡೀ. ಇಡೀ ಭಾರತ ದೇಶದಾಗ ಎಷ್ಟು ಸುಡ್ಬೋದು?
ಇನ್ಫಿನಿಟಿ.
ಅಂದಾಜು ಲೆಕ್ಕ ಇಡಕ್ಕೆ ಯಾರಿಂದ ಆಗಲ್ಲ. ಅಂದ್ರೆ ಅರ್ಥ ಏನ ಹೇಳೋದು ಅರ್ಥ ಏನು, ಒಂದು ದಿನಕ್ಕೆ ಲಕ್ಷ ಕೊಟ್ಟು ಕೇಳ್ರಿ, ಒಂದು ದಿನಕ್ಕೆ ಎಷ್ಟು ಕಡ್ಡಿಗಳು ಸುಡ್ಲಕತ್ತೀವಿಲ್ಲ, ಅದು ಇಷ್ಟು ನಾವು ರೌಂಡ್ ಅಪ್ ಮಾಡ್ದೇವು ಅಂತಂದ್ರೆ ಇಡೀ ಕಲಬುರಗಿ ನಗರಕ್ಕಿಂತ ದೊಡ್ಡದಾಗ್ಬಿಡ್ತಾವೆ. ಅಷ್ಟೊಂದು ಗಿಡಗಳು ಕಡಿಲಿಕತ್ತಿದ್ದೇವೆ ನಾವು. ಏನು ಮಾಡ್ತೀವಿ? ವೃಕ್ಷ ರಕ್ಷಣೆ ಮಾಡೋದಿಲ್ಲ, ವೃಕ್ಷ ಭಕ್ಷಣೆ ಮಾಡ್ತೀವಿ, ಸರ್ವನಾಶ ಮಾಡ್ತೀವಿ, ಅರಣ್ಯ ಸರ್ವನಾಶ ಮಾಡ್ತೀವಿ. ದೇವರಿಗೆ ಊದಿನ ಕಡ್ಡಿ ಹಚ್ಚ ಹೆಸರು ಮಾಡ್ತೀವಿ. ಇದು ಸೈಂಟಿಫಿಕ್ ನಾನು ನಿಮ್ಗೆ ಹೇಳಕತ್ತಿದ್ದು. ಏನು ಮಾಡ್ತೀವಿ? ವೃಕ್ಷ ಗಿಡ ಹಚ್ಬೇಕಂತಾರೆ, ಗಿಡ ಅಂತೂ ಹಚ್ಚೋದು ಯಾರಿಗೆ ಆಗಲ್ಲ, ಕಡಿಯೋದು ಯಾಕೆ ಬೇಕು? ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ನಾವು ವೃಕ್ಷ ರಕ್ಷಣೆ ಮಾಡ್ತಕ್ಕಂಥದ್ದು ಒಂದು ಕಡೆ ದಾರಿ ಆಗ್ತದೆ. ಇದ್ರಾಗ ಒಂದು ದಿನಕ್ಕೆ ಎಷ್ಟು ಸಾವಿರ ಗಿಡ ಕಡ್ಲಿಕತ್ತೀವಿ ದೇವ್ರ ಹೆಸರು ಮ್ಯಾಗ ಗೊತ್ತಿಲ್ಲ. ಎರಡನೇದು ಬಿದಿರು ಸುಡಬಾರ್ದು ಸೈಂಟಿಫಿಕ್ ಆಗಿ. ಧಾರ್ಮಿಕವಾಗಿ ಭಾಳಷ್ಟು ಎಲ್ಲರೂ ಹೇಳ್ತಿರ್ತಾರೆ, ನಿಮ್ಗೆ ಗೊತ್ತಾಗ್ತಿರ್ತಾರೆ. ನಾ ಸೈಂಟಿಫಿಕ್ ಯಾಕಂದ್ರೆ ಬೆಂಜೇನ್ ಅಂತ ಒಂದು ಕೆಮಿಕಲ್ ಬಿಡುಗಡೆ ಆಗ್ತದೆ. ಆ ಬೆಂಜೇನ್ ಕೆಮಿಕಲ್ನಿಂದ ನಮ್ಮ ಮಿದುಳಿನಿಂದ ಪಾದವರಿಗೆ ಎಷ್ಟು ರೋಗಗಳು ಹುಟ್ಟಬೇಕು ಅಷ್ಟು ಹುಟ್ಟು ಬಿಡ್ತಾವೆ. ಆಮ್ಯಾಗ ಆಸ್ಪತ್ರೆಗೆ ಹೋಗ್ತೀವಿ. ಎರಡನೇದು ಮ್ಯಾಗಿನ ಪೌಡರ್ ಬಳಸ್ತಾರಲ್ಲ, ಅದ್ರ ಮ್ಯಾಗಿನ ಅದು ಎಲ್ಲಿ ಇದಿರ್ತದೋ ಗೊತ್ತಿಲ್ಲ. ಆಮ್ಯಾಗ ಒಂದು ಲಿಕ್ವಿಡ್ ಇದಿರ್ತದೆ, ಅದ್ರೊಳಗೆ ಡಿಪ್ ಮಾಡ್ತಾರೆ, ಆ ಸ್ಮೆಲ್ ಬರ್ಬೇಕಂತ ಹೇಳಿ, ಮತ್ತೇನು ಉದ್ದೇಶ ಇರಂಗಿಲ್ಲ ಅವ್ರು. ಆ ಸ್ಮೆಲ್ ಅದು ತಗೋದ್ರಿಂದ ಎಷ್ಟೆಷ್ಟು ಹಾನಿ ಆಗ್ತಾವೆ.
ಅದು ಭಾಳಷ್ಟು ಅದಾವಲ್ಲ. ಅದ್ರ ಸಲುವಾಗಿ ನಮ್ಮ ಹಿರಿಯರು ಮುಂದೆ ಹಿಂದಕ್ಕೆ ಏನು ಮಾಡ್ತೀರ ಅಂದ್ರೆ, ಕುಳ್ಳ ಅಂತ ಇಡ್ತಾಗ ಗುರುಗಳು ಹೇಳಿದಾರಲ್ಲ ಕುಳ್ಳ, ಆ ಕುಳ್ಳಿನ ಮ್ಯಾಗ ಏನು ಮಾಡ್ತಿರು, ಧೂಪ ಹಾಕ್ತಾರೆ. ಧೂಪಾರತಿ ಅಂತ ಇರ್ತಿತ್ತು, ಅದ್ರ ಹೆಸರೇ ಧೂಪಾರತಿ. ಧೂಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ದೀಪಂ ದರ್ಶನಂ ಅಂತೇಳಿ ಸಾವಿರಾರು ವರ್ಷದಿಂದ ಬಂದಿದಾವ. ಆ ಧೂಪಾರತಿದಾಗ ಇಟ್ಟು ಕುಳ್ಳಿನ ಮ್ಯಾಗ ಧೂಪ ಹಾಕೋದು ಇದು ಒಂದೇ ಪದ್ಧತಿ. ಅದರಿಂದ ಏನಾಗ್ತಿತ್ತು ಅಂತಂದ್ರೆ ಮನ್ಯಾಗ ವಾತಾವರಣ ಶುದ್ಧೀಕರಣ ಆಗ ನಮ್ಮ ಮನೆಗಿಂದು ವಾತಾವರಣ ಏನ್ಬೇಕು, ಆಕ್ಸಿಜನ್ ಸರ್ ಹೇಳಿದ್ರಲ್ಲ, ಗುರುಗಳು ಹೇಳಿದ್ರಲ್ಲ, ಆಕ್ಸಿಜನ್ ಬಿಡುಗಡೆ ಆಗ್ಬೇಕಾದ್ರೆ ಕುಳ್ಳಿನ ಮ್ಯಾಗ ನೀವು ತುಪ್ಪನ ಹಾಕ್ಬೋದು. ಅದೇ ಧೂಪ ಹಾಕ್ಬೇಕಾದ್ರೆ ಕೆಲವೊಂದೇ ಋಷಿ ಮುನಿಗಳ ಪ್ರಕಾರ ಒಂದು 16 ಗಿಡಮೂಲಿಕೆಗಳು ಮಾತ್ರ ನಾವು ಧೂಪಿಗೆ ಹಾಕ್ಬೇಕು. ಎಷ್ಟು? 16 ಗಿಡಮೂಲಿಕೆಗಳು. ಯಾವ್ಯಾವ ಅಂದ್ರೆ ಅದ್ರಾಗ ಹೇಳ್ತೀನಿ ಕೆಲವೊಂದಿಷ್ಟು, 16 ಪೂರ ಅಂತೂ ಈಗ ಸಿಗಲಾಗ್ಯಾವ. ನಮ್ಮ ಅಗರ್ ಅಂತೇಳಿ ಒಂದು ಗಿಡ ಬರ್ತದೆ, ಅದ್ರದ್ದು ಪೌಡರ್ ಹಾಕ್ಬೋದು. ತಗರ್ ಅಂತೇಳಿ ಒಂದು ಗಿಡ ಬಂದಿರ್ತದೆ, ಅದ್ರ ಪೌಡರ್ ಹಾಕ್ಬೋದು. ನಾಗರಮತ ಅಂತ ಗಿಡ ಇದ್ದಿರ್ತದೆ, ಅದ್ರದ್ದು ಪೌಡರ್ ಹಾಕ್ಬೇಕು. ಕರ್ಪೂರದ ಹಾಕ್ಬೋದು. ಗುಗ್ಗಳ ಅಂತ ಇದ್ದಿರ್ತದ, ಚಂದನ ಅಂತ ಇದ್ದಿರ್ತದ, ಜಟಾಮಾಸಿ ಅಂತ ಇದ್ದಿರ್ತದ, ಪುಷ್ಪ ಅಂತ ಇದ್ದಿರ್ತದ, ಅಂದ್ರೆ ಶೈಲಜ ಅಂತ ಒಂದು ವೃಕ್ಷ ಇದ್ದಿರ್ತಾವ. ಈ 16 ಗಿಡ ಮೂಲಿಕೆಗಳ ಯಾವ್ದಾದ್ರು ಒಂದು ನಾವು ಧೂಪ ಹಾಕ್ಬೋದು, ಅಷ್ಟು ಹಾಕ್ಬೇಕಂತೇನಿಲ್ಲ. ಆ ರೀತಿ ಹಾಕಿದಾಗ ನಮ್ಮ ಮನೆಯ ವಾತಾವರಣ ಶುದ್ಧೀಕರಣ ಆಗ್ತದ, ಮನ್ಯಾಗ ಆಕ್ಸಿಜನ್ ಹೆಚ್ಚಿಗೆ ಇಂಪ್ರೂವ್ಮೆಂಟ್ ಆಗ್ತದ, ಒಳಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ನೆಗೆಟಿವ್ ಎನರ್ಜಿ ಹೊರಗೆ ಹೋಗ್ತದೆ. ಇದು ಸೈಂಟಿಫಿಕ್ ರೀಸನ್ಗಳು ಅದಾವ. ಬಿಟ್ಟು ನಾವೇನು ಮಾಡಿದೆವು, ಸರಳ ಅತಿ ಸರಳ ಸಿಗ್ತಾ ಹೋಗೋದು, ಮಾರ್ಕೆಟ್ನ ಹೋಗೋದು, 10 ರೂಪಾಯಿ ಕೊಡೋದು, ಇಷ್ಟು ಊದಿನ ಕಡ್ಡಿ ತರ್ತೀವಿ. ಊದಿನ ಕಡ್ಡಿ ತರೋದ್ರಿಂದ ಒಂದೇದೇನಾಗ್ತದ, ಅರಣ್ಯ ನಾಶ ಆಗ್ತದೆ. ಎರಡನೇದೇನಾಗ್ತದೆ, ಕೆಮಿಕಲ್ ಬಿಡುಗಡೆ ಆಗ್ತದೆ, ಮನ್ಯಾಗ ವಿಷ ತಯಾರಾಗ್ತದೆ. ಮೂರನೇದಾಗ್ತದೆ, ಅದ್ರ ಮ್ಯಾಗ ಪ್ಲಾಸ್ಟಿಕ್ ಮ್ಯಾಗ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಮ್ಯಾಗ ಪ್ಲಾಸ್ಟಿಕ್ ಇದ್ದಿರ್ತಾವೆ, 4-5 ಪ್ಯಾಕ್ ಇದ್ದಿರ್ತಾವೆ. ಅದು ಒಯ್ದು ನಮ್ಮ ಹೊಲ್ದಾಗ ಬಿತ್ತಂದ್ರೆ ಆ ಹೊಲ್ದಾಗ ಕರಗಲ್ಲ, ಬಿಡಂಗಿಲ್ಲ, ಅಲ್ಲಿ ಭೂಮಿನೂ ನಾಶ ಆಗ್ತದೆ. ಒಯ್ದು ಗಣಗಾಪುರ ದತ್ತಾತ್ರೇಯ ದೇವಸ್ಥಾನದಾಗ ಹೋಗಿರ್ತೀವಿ, ಅದು ಹರಿತೀವಿ, ಹಚ್ತೀವಿ, ಪ್ಲಾಸ್ಟಿಕ್ ನೀರಾಗ ಕಡ್ತೀವಿ, ಅಲ್ಲಿ ಗಂಗಾ ನೀರು ನಾಶ ಮಾಡತ್ತೀವಿ. ಒಂದು ಸಣ್ಣ ವಸ್ತು ನಮಗೆ ಕಡ್ಡಿ ಕಾಣತ್ತದ, ಅದ್ರ ಪರವಾಗಿ ನಿಮಗೆ ಏನು ನಾ ಏನಾಗ್ತೀನಿ ಈಗ ಆಲ್ರೆಡಿ ಕಲಬುರಗಿ ನಗರದಾಗ ಎಲ್ಲ ಕಡೆ ತಿರುಗಾಡಿ ಪ್ರಚಾರ ಏನು ಮಾಡ್ತೀನಿ, ಊದಿನ ಕಡ್ಡಿ ಹಚ್ಚೋದು ಬಿಟ್ಟು ನಾವು ಏನು ಮಾಡ್ಬೇಕಪ್ಪ, ಧೂಪ ಮಾಡಬೇಕು. ಧೂಪ ಎದರಿಂದ ತಯಾರಾಗ್ತದ? ಒಂದನೇದೇನಂದ್ರೆ ಪ್ರಶ್ನೆ ಗೋಮಯ ಸೆಗಣಿನಿಂದ ತಯಾರಾಗ್ತದೆ, ಇದು ಸಿದ್ಧಾಂತ. ಸೆಗಣಿಗೆ ಆಲ್ರೆಡಿ ಆಕಳು ಯಾರ ಮನ್ಯಾಗ ಇದ್ದಿರ್ತದ, ಸೆಗಣಿ ಇದ್ದಿರ್ತದ. ಆಕಳು ನಿಮ್ಮ ಮನೆಗೊಳದಾಗ ಇಲ್ಲ ಅಂತಂದಾಗ ನೀವು ಅದಕ್ಕೆ ಏನು ಪರಿಹಾರ ಮಾಡಬೇಕು? ಆಕಳದ ಹಸಿ ಸೆಗಣಿದಾಗ ಧೂಪ ತಯಾರು ಮಾಡೋದು ಒಂದು ಪದ್ಧತಿ. ಇನ್ನೊಂದು ಒಣಗಿದ ಪೌಡರ್, ಕೆಲವ್ರೇನು ಗೋಶಾಲದಾಗ ಹೇಳಿದ್ರಲ್ಲ ಗುರುಗಳು, ಗೋಶಾಲದಾಗ ಕೆಲವರು ಮಷಿನ್ ಇಟ್ಟಿರ್ತಾರೆ, ಅದು ಒಣಗಿಸಿ ಪೌಡರ್ ಮಾಡಿ ಇಲ್ಲಿ ಶಾಪೂರಲ್ಲಿ ಇಲ್ಲಿ ಸೇಲ್ನು ಮಾಡಕತ್ತಿರ್ತಾರೆ. ಮುಂದೆ ಸ್ವಾಭಿಮಾನ ಅಂಗಡಿದಾಗೂ ಇಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಪೌಡರೇ 1 kg 2 kg ಈ ಲೆಕ್ಕದಾಗ ಅದು ಒಯ್ದು ನೀವು ಹೆಂಗೆ ಮಾಡ್ಬೇಕು? ಒಂದು ವೇಳೆ ಅದನ್ನು ಸೆಗಣಿ ಸಿಗಲಿಲ್ಲಪ್ಪ ಅಂದ್ರೆ ಯಾವ ಗಿಡಮೂಲಿಕೆಗಳು ನಾವು ಬಳಸ್ಕೇಸ್ಕೆ ಧೂಪ ಮನೆಯಾಗೆ ತಯಾರು ಮಾಡೋದು. ಈ ಮನೆಗೆ ಯಾರಿಗೇನದು ಸಂಡೇ ದಿನ ಅಥವಾ ಭಾನುವಾರ ಶನಿವಾರ ಯಾವಾಗ ಫ್ರೀ ಇದ್ದಾಗ ಒಂದು ಗಂಟೆ ಸಾಕು, ಒಂದು ತಿಂಗಳು ಧೂಪ ನೀವು ಮನೆಗೆ ರೆಡಿ ಮಾಡ್ಬೇಕಾದ್ರೆ. ಅದ್ರ ಸಲುವಾಗಿ ನಾ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಒಂದು 2-3 ಐಟಮ್ ತಂದಿನ. ಯಾಕೆ ಹಸಿ ಸೆಗಣಿ ತರ್ಲಕ್ಕೂ ಇಲ್ಲಿ ಇದಾಗಲ್ಲ, ರಾಮ ಮಂದಿರ ಗೋಶಾಲದಾಗೆ ತರಬೇಕಂತ ಪ್ರಯತ್ನ ಮಾಡ್ದ, ಅಷ್ಟು ಹೋಗೋದ್ರಾಗ ಅವ್ರು ಸೆಗಣಿ ತೆಗೆದಿಟ್ಟಿದ್ರ. ಈಗ ನಿಮಗೊಂದು ಸ್ವಲ್ಪ ಮಾಡಿ ತಂದೀನಿ. ಇಲ್ಲಿ ಏನು ಇದು ಅದನ್ನ ದೀಪ ಹಚ್ತಿರ್ತಾರೆ, ಹಚ್ಬೋದು, ಹಚ್ಕೊಂಡು ಬಾಕಲ್ಲ.
ಪ್ರಾಕ್ಟಿಕಲ್ ಆಗಿ ನಿಮಗೆ ಮಾಡಿ ತೋರಿಸ್ತೀನಿ. ಹಚ್ಚಕ್ಕೆ ಸ್ಟ್ಯಾಂಡ್ ಅದ. ನಾ ಹೇಳೋದು ಅರ್ಥ ಆಯ್ತಲ್ಲ? ಊದಿನ ಕಡ್ಡಿ ಟೋಟಲ್ ಹಚ್ಚಬಾರ್ದು. ಧೂಪ ಮಾಡೋದು ಸರಳ ವಿಧಾನ ಅದಾವ. ಈಗ ಆಲ್ರೆಡಿ 1000 ಮನೆಗಳು ಗುಲ್ಬರ್ಗದಾಗ ನಾನು ಊದಿನ ಕಡ್ಡಿ ಹಚ್ಚೋದು ಬಿಡಿಸೀನಿ. ಇದಕ್ಕೇನು 1 ಲಕ್ಷ ರೂಪಾಯಿ ಕೊಟ್ಟು ಮಷಿನ್ ತರೋದಿಲ್ಲ, 10,000 ರೂಪಾಯಿ ಕೊಟ್ಟು ಮಷಿನ್ ತರೋದಿಲ್ಲ. ಈ ಟೈಪ್ ಪೈಪ್ ಇದ್ದಿರ್ತದೆ. ಇದು ಪೈಪ್ ಎಲ್ಲಿ ನೋಡ್ರಿ ನೀವು, ಎಲ್ಲಿ ಮನ್ಯಾಗ ಎಲ್ಲಿ ಇದ್ದಿರ್ತದೆ? ಅಲ್ಲ, PVC pipe ಅಲ್ಲಿ ಇದು.
ನಳದ ಪೈಪ್.
ಯಾವ್ದು ಎಲೆಕ್ಟ್ರಿಕಲ್? ಇದು ಯಾವ್ದ್ರ ಪೈಪ್?
ನಳದ ಪೈಪ್.
ಅಲ್ಲ, ಪ್ಲಾಸ್ಟಿಕ್ ಅದ. ಬಟ್ ಇದು ಎಲ್ಲಿ ಸಿಗ್ತದೆ? ಯಾರ ಹತ್ರ ನೀವು ನೋಡಿದಿರಿ? ಭಾಳ ಕಡೆ ಸಿಗ್ತದೆ. ನಿಮ್ಮ ಇದೇ ಸ್ವಾಭಿಮಾನ ಅಂಗಡಿದಾಗ ಸಾವಿರಾರು ಸಿಗ್ತಾವೆ. ಕೇಳೋದು ನಿಮ್ಗೆ ಫ್ರೀ ಕೊಡ್ತಾರೆ, ರೊಕ್ಕ ತಗೊಳ್ಳೋರು. ಇದು ಇದು ಮಾಡ್ಬೋದು. ಹಾಂ, ರೋಲ್ ಗೋ ನೀನು ಹೆಸರ? ಹಾಂ, ಸ್ಮೀತ ನೋಡಿ ಕಂಡಿಡ್ದ. ರೋಲ್ ಅಂದ್ರೆ ಕಂಡಕ್ಟರ್ ಟಿಕೆಟ್ ಕೊಡ್ತಿರ್ತಾರೆ, ಕೊಡ್ತೀವಿ. ಮುಗಿದ ಮ್ಯಾಕೆ ಇದು ಒಕ್ಕಾಟ್ ಬಿಡ್ತಾನೆ, ವೇಸ್ಟ್ ಆಗ್ತದೆ. ಅದು ವೇಸ್ಟ್ ಇದು ಬಳಸು. KEB bill ಕೊಡ್ಲಿಕ್ಕೆ ಬರ್ತಾರೆ ಮನೆಗೆ, ಅದು ವೇಸ್ಟ್ ಆಗ್ತಲ್ಲ. ಅವ್ರ ಬಲ್ಲಿ ಬೀಸೋದು, ಸ್ವಾಭಿಮಾನದವ್ರ ಬಲ್ಲಿ ಬಂದ್ರೆ ಅವ್ರ ಇಷ್ಟು ಡಿಗ್ಗಿ ಇದ್ದಿರ್ತಾವ. ಇದು ಉಳಿಸ್ಕೊಂಡು ನಾವು ಮಾಡೋದು. ಈಗ ಏನು ಮಾಡೋದಪ್ಪ ಅಂತಂದ್ರೆ, ಈಗ ಗುರೂಜಿ ಹೇಳಿದ್ರಲ್ಲ, ವಿಭೂತಿ ಅಂದ್ರೆ ಇದು ಇರ್ತದೆ, ಗೋಶಾಲದಾಗ ತಯಾರಾಗಿ ವಿಭೂತಿ. ಯಾರು ಹಸೋತಿರಿ ಹಸೋರಿ ನೋಡಮ್ಮ, ಇದು ವಿಭೂತಿ ಇದು ಇರ್ತಲ್ಲ. ಇಷ್ಟು ನೀವು ನೀರ ಹಾಕಿ ಕುಡಿದ್ರಪ್ಪ ಅಂತಾರ. ಹಾಂ ಹಾಂ, ಎಲ್ಲರೂ ಹಾಂ, ಇಲ್ಲಿ ಎಲ್ಲಿ ಆತ ಆಮ್ಯಾಗ ಮತ್ತೆ ಹಸ್ತೀನಿ ಅಂತ ಇಲ್ಲ ನೀವು ಈಗ ನಾಲಿ ಮ್ಯಾಗ ಹಸ್ತೀನಿ. ಆ ಮಾಡು ಯಾರ ಹಾಂ ಗೋಡ್ ಈಗ ಅದಕ್ಕೆ ಆಯ್ತು. ಅವ್ನ ಬಲ್ಲಿ 100 ಮಕ್ಕಳು ಆಕ್ಸಿಜನ್ ಕ್ರಿಯೇಟ್ ಆಗಿಬಿಡ್ತದೆ. ಇದೆಲ್ಲ ಏನು ಮಾಡ್ತೀರಿ ಹಿಂದಕ್ಕೆ ಹಿರಿಯರು ಆರಾಮಿದ್ದಿಲ್ಲ ಅಂದ್ರೆ ತಲೆಗೆ ಹಚ್ತೀರ, ಬಿಡ್ರಿ ಅದು ಬಿಡ್ರಿ. ಈಗ ಧೂಪ್ ಕಡಿ ಬರಮ್ಮ, ಅದು ಬತ್ತೊಳಗೆ. ಹಾಂ ಹಾಂ, ನೋಡ್ರಿ ಅದ್ರ ಸುಗ. ಹಾಂ, ಹಚ್ಚ ಬಿಡ್ರಿ. ಈಗ ಈಗ ಅರ್ಥ ಆಗಿ ಅದು ಪುಡಿ ಪುಡಿ ಮಾಡಿಬಿಟ್ರಿ ನೀವು, ಬೇಡ ಮತ್ತೆ ಆಮೇಲೆ ಕೊಡ್ರಿ. ನೋಡ್ರಿ ಸುಗಂಧ ನೋಡ್ರಿ, ಇದ್ರದ್ದು ಹೆಂಗೆ ಬರ್ತಲ್ಲ. ಈಗ ನಾನು ನಿಮ್ಗೆ ಏನು ಹೇಳ್ತೀನಪ್ಪ ಅಂತಾರೆ, ಒಂದು ಎರಡು ಐಟಮ್ ಮಿಕ್ಸ್ ಮಾಡ್ಕೆ ಕಲಿಸ್ತೀನಿ ನಿಮಗೆ. ಈಗ ಆಕಳದು ಸೆಗಣಿ ಗೋಮಯ. ಹಾಂ, ಗೋಮಯ ಇಲ್ಲ ನಮ್ಮಲ್ಲಿ, ಯಾವ್ದಿಲ್ಲ. ಅದ್ರ ಬದಲು ಏನಂದ್ರೆ ನಾಗರಮೂತ ಅಂತೇಳಿ ಪೌಡರ್ ತಂದೆ ನಾವು. ನೈಸರ್ಗಿಕವಾಗಿ ನಾಗರಮೂತ ಅಂದ್ರೆ ಎದಕ್ಕಂತೀವಿ, ಎಲ್ಲ ಕಡೆ ಹೇರಳವಾಗಿ ಸಿಗ್ತದೆ ಇದು. ಬಿಟ್ಟು ಕೇಸಿ ನಾವು ಇದಕ್ಕೇನು ಹೆಚ್ಚಿನ ಪ್ರಯತ್ನ ಮಾಡೋದಿಲ್ಲ. ಇದು ನಾಗರಮೂತ ಅಂದ್ರೆ ಈಗ ನೀವು ಊದಿನ ಕಡ್ಡಿ ಇದ್ದಿರ್ತದಿಲ್ಲ, ಮ್ಯಾಗಿನ ಪೌಡರ್ ತಿನ್ನಪ್ಲೆ ಇದ್ದೀರೇನು? ಊದಿನ ಕಡ್ಡಿ ವಿಷ ಇದ್ದಿರ್ತದೆ. ಇದು ಇದು ನಾವು ಇದು ಇದು ತಿಂದೇವಲ್ಲ, ನಮ್ಮ ಹೊಟ್ಟೆಗಿಂದ ಹುಳುಗಳು ಸಾಯ್ತಾವ. ಹೊಟ್ಟಿಗೆ ಅಸಿಡಿಟಿ ಅದು ಆತಿರ್ತಲ್ಲ, ಕಡಿಮೆ ಆಗ್ತದೆ. ಅಂಥದ್ದು ನಮ್ಮ ಋಷಿಗಳು ಹೇಳ್ಯಾರ, ಇದರಿಂದ ಧೂಪ ಮಾಡ್ಬೋದು ಅಥವಾ ಸೆಗಣಿದಾಗ ಮಿಕ್ಸ್ ಮಾಡ್ಬೋದು. ಇಲ್ಲಿ ನಿಮ್ಮ ಸ್ವಾಭಿಮಾನ ಅಂಗಡಿಯಾಗ ಸಿಗ್ತಾವೆ. ಆಮ್ಯಾಗ ಇದ್ರ ಜೊತೆಗೆ ನಾವು ಇನ್ನೊಂದೇನು ಈಗ
ಏನನ್ಬೇಕು?
ಹಾಂ ಹೇಳ್ತೀವಿ, ಮುಗಿಲಿ. ಇದಕ್ಕೆ ಏನಂತೀವಿ, ಧೂಪ ಅಂತೀವಿ. ಇದ್ರ ಈಕ್ವಲ್ ಪ್ರಮಾಣ ಇದು ಧೂಪ. ಇದು ನೀವು ಏನು ಇದು ಮಾಡ್ತಿರಲ್ಲ, ಅಗ್ನಿಹೋತ್ರ ಮಾಡೋದನ್ನ ಮ್ಯಾಗನ ಹಾಕ್ಲಿಕ್ಕೆ ಬರ್ತದೆ.
ಇವು ಎರಡೇ ವಸ್ತು, ಹೆಚ್ಚಿನ ವಸ್ತು ಮಿಕ್ಸ್ ಮಾಡಬಾರ್ದು. ಈಗ ನೀವು ಯೂಟ್ಯೂಬ್ನಾಗ ಅಲ್ಲಿ ಇಲ್ಲಿ ನೀವು ಧೂಪ್ ಮಾಡೋದು ಒಟ್ಟೆ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳ್ತೀನಿ ಅಂತಂದ್ರೆ, ನಮ್ಮಂಥವ್ರು ಯೂಟ್ಯೂಬ್ನಾಗ ಯಾರ್ಯಾರೋ ಏನೇನೋ ಹೇಳಿರ್ತಾರೆ. ಅಲ್ಲಿ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಸಾಕಷ್ಟು ಯುವಕರು ಏನಪ್ಪ ಅಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಳ್ತಾರೆ. ಅಲ್ಲಿ ಹೋತಾರ, ಆ ಅಂಗಡಿದಾಗ ಅದು ತಂದು ಇದು ತಂದು 10-12 ಐಟಮ್ ಮಿಕ್ಸ್ ಮಾಡಿದ್ರಾಗ ಏನೂ ಇಲ್ಲ. ಇದು ಬರೀ 2 ಐಟಮ್ ಇಷ್ಟು, ಒಂದು ಆಕಳದ ಸೆಗಣಿ ಜೊತೆಗೆ ಇದು ಹಾಕೋದು. ನಿಮ್ಗೆ ಒಂದೇಳು ಸೆಗಣಿ ಸಿಗಲಿ ಅಂದ್ರೆ ನಾಗರಮೋತ ಪೌಡರ್, ಇದಂತೂ ಅಂಗಡಿದಾಗ ಸಿಗ್ತದೆ. ಮುಂದಿನ ದಿನಗಳದಾಗ ಸೆಗಣಿ ಪೌಡರ್ ಭೀ ಎಲ್ಲ ಅಂಗಡಿಗಳದಾಗ ಸಿಗೋ ವ್ಯವಸ್ಥೆ ಆಗೇ ಆಗ್ತದೆ. ಇವಕ್ಕೆ ಏನು ಮಾಡೋದು, ಎರಡಕ್ಕೆ ಮಿಕ್ಸ್ ಮಾಡೋದು. ನೀರು ಹಾಕು. ಅಂದ್ರೆ ನಮ್ಗೆ ಇದು ಹೊಟ್ಟೆಗೆ ಹೋದ್ರೆ ಭೀ ಆರೋಗ್ಯಕ್ಕೆ ಹಾನಿಕರ ಇಲ್ಲ. ಇದ್ರದ್ದು ವಾಸನೆ ತಗೋದ್ರಿಂದ ಇರ್ತಕ್ಕಂಥ ಅಸ್ತಮಾ ರೋಗಗಳೆಲ್ಲ ದೂರ ಆಗ್ತಾವೆ. ಇನ್ನು ಮುಂದೆ ನೀವು ಯಾರು ಭೀ ಊದಿನ ಕಡ್ಡಿ ಮುಟ್ಲಕ್ಕೆ ಹೋಗ್ಬಾರ್ದು. ಊದಿನ ಕಡ್ಡಿ ಮುಟ್ಟಿದಂದ್ರೆ ಅರಣ್ಯ ನಾಶ ಮಾಡಕ್ಕೆ ನಿಮ್ಮದೊಂದು ಪಾರ್ಟ್ ಇದ್ದಂಗೆ ಅದ್ರಾಗ. ಇಷ್ಟೆಲ್ಲ ಮಿಕ್ಸ್ ಮಾಡೋದು. ಸ್ವಲ್ಪ ಕಡೆಗೆ ತೆಗೀರಮ್ಮ, ಯಾಕಂತಂದ್ರೆ ಇದು ಹೆಚ್ಚು ಕಮ್ಮಿ ಜರ ಹಸಿ ಹೆಚ್ಚಾಯ್ತಪ್ಪ ಅಂದ್ರೆ ಹಾಕಲ್ಲ. ಏನಿಲ್ಲ, ಎಷ್ಟು ಮಾಡೋದು. ಏನು ಮಾಡಿಲ್ಲ, ಬರೀ 2 ಐಟಮ್ ಹಾಕಿದೆವು. ಈಗ ಆಮ್ಯಾಗ ಅದು ಊದಿನ ಕಡ್ಡಿ ಅದು ಯಾರು ಮಾಡಿರ್ತಾರೋ ಎಲ್ಲಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಅದು ಮ್ಯಾಗಿನ ಪೌಡರ್ ಯಾವ ಗಿಡ ಕಟ್ಟಿಗೆದಿದ್ದಿರ್ತದೋ. ಆಮ್ಯಾಗ ಇನ್ನೊಂದು ಏನಂದ್ರೆ ಕೆಲವೊಂದು ಇತ್ತೀಚೆಗೆ ಏನಪ್ಪ ಅಂದ್ರೆ ನಾವು ಭೀ ಪ್ರಯತ್ನ ಮಾಡಿದೆವು, ದೇವ್ರಿಗೆ ಏರಿಸಿ ಹೂವುಗಳು ಒಕ್ಕಟ ಬದಲಿ ಅದರಿಂದ ಧೂಪ್ ತಯಾರು ಮಾಡ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡಿದೆವು. ಕೆಲವೊಂದು ಸೈಂಟಿಫಿಕ್ ಇದ್ರ ಪ್ರಕಾರ ಹೂವಿನ ಸುಗಂಧ ಹೆಚ್ಚಿಗಿದ್ದಿರ್ತದ, ಆದ್ರೆ ಸುಡೋದ್ರಿಂದ ಏನಪ್ಪ ಅಂದ್ರೆ ಬೇರೆ ಬೇರೆ ಗ್ಯಾಸ್ ರಿಲೀಸ್ ಆಗ್ತಾವ ಅಂತಕ್ಕಂಥ ಒಂದು ವಿಷಯ ಗೊತ್ತಾದ್ಮ್ಯಾಕ ಅದು ಮಾಡೋದು ಬಿಟ್ಟಿದ್ದೆವು. ಆದರೆ ಋಷಿ ಮುನಿಗಳ ಪ್ರಕಾರ ಏನಾದ್ರು 16 ಗಿಡಮೂಲಿಕೆಗಳನ್ನ ಹೇಳಲ್ಲ, ಅದ್ರ ಅಷ್ಟೇ ನಾವು ಧೂಪ್ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು. ಹೂವು ಈಗ ಫ್ರೀಶಿ ಅದು ದೇವ್ರಿಗೆ ಏರಿಸಿದ ಮ್ಯಾಗ ಒಕ್ಕಟ ಬದಲಿ ಮಾಡ್ತೀವಿ ಖರೆ ಅದ, ಅದರಿಂದ ರಿಲೀಸ್ ಆಗ್ತಕ್ಕಂಥ ಗ್ಯಾಸ ಹಾನಿಕಾರಕ ಅದ ಅಂತೇಳಿ ಪ್ರೂಫ್ ಆಗ್ಯದ. ಅದಕ್ಕೆ ಹೂವಿನಿಂದ ಮಾಡೋದು ಬಿಟ್ಟು ಬಿಡಮ್ಮ. ಅದು ಒಣಗಿದ ಹೂವುಗಳಿಗೆ ಏನೋ ಒಂದು ವ್ಯವಸ್ಥೆ ಮಾಡ್ಬೇಕು, ಹೊಲಗಳಿಗೆ ಹಾಕ್ಲಕ್ಕ ಅದಕ್ಕೆ ಇದಕ್ಕೆ. ಈ ಟೈಪ ಹಿಟ್ಟು ನಾದ್ಕೋತಿರಲ್ಲ, ರೊಟ್ಟಿ ಮಾಡಕ್ಕೆ ಯಾರಿಗೆ ಬರ್ತದೆ? ಓ ಒಬ್ಬ ಭಾರಿ ಐತೆ ಹುಡುಗರು. ಹ್ಞೂ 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 ಈಗ ಎಷ್ಟು ಮಂದಿ ಬಂದಿರಲ್ಲ, ಇಷ್ಟು ಮಂದಿ ಅದ, ಇಷ್ಟು ಈ ಟೈಪ ಸ್ವಲ್ಪ ಇವಾಗ. ಸರಳ ಅದಾನ. ಮ್ಯಾಗನ ಇದು ಹಾಕಿದ್ರೆ ಆರ್ತದೆ. ಮತ್ತೆ ಸಣ್ಣ ಸ್ವಲ್ಪ ಇದ್ರ ಹಂಗೆ ಸುಗಂಧ ತಗೋತಿದ್ರೆ ಜರ ಆರ್ದಂಗೆ ಕಾಣ.
ಇದ್ರಾಗ ಏನೇನು ಮಿಕ್ಸ್ ಮಾಡಿದೆವು? ನಾಗರಮುತ್ತ ಪೌಡ್ರ ಮತ್ತು ಧೂಪ ಪೌಡರ್. ಧೂಪ ಪೌಡರ್ ಎದಕ್ಕಂತಾರ? ಅಗರ್, ನಾ ಅಂದಂಗ ನೋಡಮ್ಮ, ತಗರ್, ನಾಗರಮೋತ, ಚಂದನ್, ಜಟಾಮಾಸಿ, ರಾಳ, ಕರ್ಪೂರ, ಶೈಲಜ್, ಗುಗ್ಗಳ.
ಅಗರ್, ತಗರ್, ನಾಗರಮೋತ, ಚಂದನ್, ಜಟಾಮಾಸಿ, ರಾಳ, ಕರ್ಪೂರ, ಶೈಲಜ್, ಗುಗ್ಗಳ.
ಈ ಗಿಡಗಳದಾಗ ಯಾವಾದ್ರೆ ಒಂದು ಗಿಡದ, ಯಾಕಂದ್ರೆ ಸಿಗಲ್ಲಲ್ಲ ಈಗ. 10 10 ಧೂಪ ಧೂಪ ನಾಗರಮೋತ. ಈಗ ಆಯ್ತಿಲ್ಲ. ಇಲ್ಲಿ ನೋಡಿ, ಇದಕ್ಕೆ ನಾವು ಮಷಿನ್ ಬಳಸಂಗಿಲ್ಲ, ಏನು ಬಳಸಂಗಿಲ್ಲ. ಈ ಕಡೆ ನೋಡ್ರಿ, ಈಗ ಇದು ಪೈಪ್ ಇದ್ದಿರ್ತಲ್ಲ, ಇದು ಪೈಪ್ನಿಂದ ಏನಪ್ಪ ಅಂದ್ರೆ ನೀವು ಹಿಂಗೂ ತುಂಬೋದು, ಯಾವ ಸ್ಟೈಲ್ ಇಷ್ಟು ಪ್ರೆಷರ್ ಮಾಡಿದ್ರೆ ಜಲ್ದಿ ತುಂಬ್ತೇವೆ. ಇದ್ರ ಸಲುವಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಮಷಿನ್ ತಂದು ಏನೇನೋ ಪ್ರಯತ್ನ ಮಾಡ್ತಾರೆ ಊದಿನ ಕಡ್ಡಿ ಮಾಡೋಕೆ. ಸರ್ಕಾರದವ್ರು ಭೀ ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ. ರಿಯಾಲಿಟಿ ಯಾರು ವರ್ಕ್ ಮಾಡ್ತಿರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡಂಗಿಲ್ಲ. ಆದ್ರೆ ನಾವೇನಾದ್ರೆ ಮನ್ಯಾಗ ನಮ್ಮ ಮನ್ಯಾಗ ನಾವು ಮಾಡ್ಕೋದು. ತುಂಬುತ್ತಿಲ್ಲ. ಇದ್ರ ಪ್ರಕಾರ ಇದ್ರದ್ದೇ ಒಂದು ಸೈಜ ಒಂದು ಕಟ್ಟಿಗೆ ತಗೋ. ಮನ್ಯಾಗ ಗಿಡಗಳು ಇದ್ದಿರ್ತಾವಲ್ಲ, ಇದು ಸ್ವಲ್ಪ ದಪ್ಪ ಅದ ಅಂದ್ರೆ ಇದು ಸೈಜ, ಇದಕ್ಕೆ ಪೈಪ್ನೇ ಹಾಕ್ಲಕ್ಕ ಒಂದು ತೋರಿ. ಎಷ್ಟು ಇದ್ದಿರ್ತಾವಲ್ಲ ಬಾತ್ ರೆಡಿ ಆಯ್ತು. ಧೂಪ ರೆಡಿ ಆಯ್ತಾ? ಅದು ಬಿಸಿಲಿಗೆ ಒಣಗಿಸ್ಬೇಕು. ಇನ್ನೊಂದು ಮಾಡ್ತೀನಿ, ಆಮ್ಯಾಗ ನೀವು ಮಾಡಕತ್ತೀನಿ. ಇಷ್ಟು ನೋಡಿ ನಾ ಮಾಡೋದು ನೋಡ್ರಿ. ಯಾ ಎಷ್ಟ ಇದು ಈ ರೀತಿ ತೋರ್ಸದ. ಇನ್ನೊಂದು ಏನಂದ್ರೆ ನೀವು ಈ ರೀತಿ ತುಂಬೋದು. ಯಾ ಊದಿನ ಕಡ್ಡಿ ಹಚ್ಚೋದ್ರಿಂದ ಯಾವ ಕೆಮಿಕಲ್ ಬಿಡುಗಡೆ ಆಗ್ತದ? ಕಾರ್ಬನ್ ಡೈಆಕ್ಸೈಡ್ ಅಂತೂ ಇದ್ದೇ ಇರ್ತದೆ. ಬಿದಿರು ಸುಡೋದ್ರಿಂದ ಯಾವ್ದು ಕೆಮಿಕಲ್ ಹೇಳ್ದೆ ನಾ ಒಂದು ಹೆಸರು? ಬೆಂಜೇನ್. ಬೆಂಜೇನ್ ನೀವು ಸರ್ಚ್ ಮಾಡ್ಬೋದು ಮನೆಗೆ ಹೋಗಿ, ಬೆಂಜೇನ್ ಕೆಮಿಕಲ್ ಎಷ್ಟು ಹಾರ್ಮ್ಫುಲ್ ಅದ. ರೆಡಿ ಆಯಿತು. ನೀವು ಹೆಣ್ಮಕ್ಳು ಮತ್ತು ನಮ್ಗೆ ಸರಿಯಾಗಿ ಮಿಕ್ಸ್ ಮಾಡ್ತೀರಿ. ರೊಟ್ಟಿ ಮಾಡಿದ್ರೆ ಆಟಿ ಇರ್ತಲ್ಲ. ಈಗ ನೀ ತಗೋ, ಆಮೇಲೆ ಬರ್ಕೊಡ್ತೀನಿ ನಿಮ್ಗೆ. ಹಿಂಗೆ ಹಿಡಿಬೇಕು. ಈ ಕಡೆ ಇದೆ, ಈ ಕಡೆ ತಗೋ. ಇಲ್ಲಿ ಹಿಡಿಬೇಕಿದೆ ಇನ್ನು. ಹಾಂ, ತುಂಬೆ ತುಂಬೆ ತುಂಬೆ. ತಗೋ ಅದು ಕಡೆಗೆ.
ಹೂವ ಸರ್.
ಹಾಂ, ಏನದು? ತಗೋ. ಹ್ಞೂ, what what good good. ಹ್ಞೂ ಹ್ಞೂ ಪ್ರೆಸ್ ಮಾಡಿ.
ನಜರ ಗುಡ್, ವೆರಿ ಗುಡ್, thanks. ಹಾಂ ಬಾ, ಟೀಕೆ ಬಾ ಮುಂದೆ. ಸೊ ಗ್ರೌಂಡ್ ಮಾಡೋದು ತೆಗಿವೆಲ್ಲ. ಅರ್ಥ ಆಯಿತು? ಏನು ಅರ್ಥ ಆಗಿಲ್ಲ? ಧೂಪ್ ಮಾಡೋದು 10-15 ನಿಮಿಷನೇ ಕಲಿತೇವೆ. ಇದ್ರ ಸಲುವಾಗಿ ನಮ್ಮಲ್ಲಿ ಏನಪ್ಪ ಅಂದ್ರೆ ಇಡೀ ಭಾರತ ದೇಶ ಯೂಟ್ಯೂಬ್ ಅದು ಇದು ನೋಡ್ತಾರೆ. ಕೆಲವು ಕಡೆ 4-4 5-5 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಾರ ಇವು ಮಾಡೋ ಸಲಕ್ ಬನ್ನಿ. ಭಾಳ ಹುಡುಗರು ಇಲ್ಲಿ ಬೆಳಗಾವದಾಗ ನೋಡ್ರಿ, ಅಲ್ಲಿ ಬರೀ ಧೂಪ್ ಮಾಡೋದ್ರಾಗೆ ಅವ್ರು 10-15 ಐಟಮ್ ಹೇಳ್ತಾರೆ ಯೂಟ್ಯೂಬ್ದವರು. ಇವರೆಲ್ಲ ಒಂದೊಂದು 1000 ರೂಪಾಯಿ 2000 ರೂಪಾಯಿ ಕಿಲೋ ಸಿಗ್ತಾವ್ರಿ ಇವು. ಅವು ತಂದು ಹಾಕ್ತಾರ, ಆಮ್ಯಾಗ ಸುಡಂಗಿಲ್ಲ ರೀ, ಒಯ್ದು ಮತ್ತೆ ಒಕ್ಕಟದು. ಆ ಇವತ್ತು ಬರೀ ಧೂಪ್ ಮಾಡೋ ಟ್ರೈನಿಂಗ್ ಕೊಡ್ತಾರೆ ಅಂತ ಒಂದು ಕೆಲವೊಂದು ಕಡೆ ನಡೆದಾವ. ಆದಷ್ಟು ಏನಪ್ಪ ಅಂದ್ರೆ ಭಾಳ ಸರಳ ರೂಟ್ ಅದು. ನೋಡಿ, ಸುಗಂಧ ಸರಿಯಾಗಿ ಬರ್ಲತ್ತದಿಲ್ಲ ಎಲ್ಲರಿಗೆ? ಹಾಂ, ಇಷ್ಟೊಂದು. ಅದಕ್ಕೆ ಈಗ ಏನಪ್ಪ ಅಂದ್ರೆ ನೀವು ನಿಮ್ಮ ಧೂಪಬತ್ತಿ ನೀವೇ ಮಾಡಿ. ಇದ್ರದ್ದು ಏನು ರಾ ಮೆಟೀರಿಯಲ್ ಬೇಕಾಗಿತ್ತಂದ್ರಲ್ಲ, ಪ್ರಭುಜಿ ಇದ್ದಿರ್ತಾವ, ಅವ್ರ ಬಳಿ ಸಿಗ್ತಿರ್ತಾವ. ಹಾಂ, ಸರಳ.
ಅದು ಮುಂಚೆ ಮಾಡಿ
ಹಾಂ ಮಾಡಿ ನೀವು, ಎಲ್ಲರೂ ನೀವು ಮಾಡಿ. ಹಾಂ, ಹಂಗೆ ಮಾಡ್ಕೋತೀರಿ. ನಿಮ್ಗೆ ಒಂದು ಕೆಲವು ಕ್ವಶನ್ ಕೇಳ್ತೀರಿ. ಹಾಂ ರೀ ಗುರುಜಿ. ಹಾಯ್, ಕೆಳಗಿಡ್ಬೇಕಲ್ಲ ಪೈಪ. ಹಿಂಗೆ ಹಂಗಲ್ಲ ಜಟ್ನಿದ್ರೆ ಹಿಂಗೆ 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 ಕಿಲ್ಲಿ ಹಿಡಿಬೇಕ, ಹಿಂಗೆ ಹಿಂಗೆ ಹಿಡ್ದು. ಹಾಂ, 30 30 ಹಂಗೆ. ಹ್ಞೂ ಹೌದು, ಇಲ್ಲಿ ಮುರಿಯಲ್ಲ, ಮತ್ತೆ ಬೇರೆ ಮಾಡ್ತಾರೆ. ಹ್ಞೂ ಹ್ಞೂ ಮಾಡಿ, ಎಲ್ಲರೂ ಮಾಡಿ ತೆಗೀರಿ,
ಸರ್.
ಎಲ್ಲರೂ ಮಾಡ್ರಿ.
ನೆಕ್ಸ್ಟ್
ಈಗ ಈ ಕಡೆದಲ್ಲ, ಈ ಕಡೆದಲ್ಲ, ಇದು ಜರ ದಪ್ಪದ. ಎಲ್ಲರೂ ಮತ್ತೆ ಕೆಡ್ಸಿ ಮಾತು ಮಾಡಕತ್ತಾರೆ ಎಲ್ಲರೂ ಒಂದು ಸಲ. ಈಗ ಒಣಗಲ್ ಬಿಸಿಲಿಗೆ ಒಣಗ್ತದೆ. ಹ್ಞೂ ಹೊಡಿ. ಹ್ಞೂ ಒತ್ತು ನೀವು ಚಕ್ಕಿ ದೊಡ್ಡ.
ನನಗೂ ಮಾಡ್ಯಾರ.
ಹೌದಿಲ್ಲ? ಊದಿನ ಕಡೆ ಯಾರು ಹಚ್ಚಲ್ಲ ಮನ್ಯಾಗ ಇನ್ನು. ಹ್ಞೂ ಅದರಿಂದ ಏನಾಗ್ತದೆ, ಒಂದು ಅರಣ್ಯ ನಾಶ ಆಗ್ತದೆ. ಎರಡನೇದು ಮನ್ಯಾಗ ವಿಷಯ ಆಗ ದೇವ್ರ ಗುಡಿಗೆ ಹೋಗಾಗ ಭೀ ಊದಿನ ಕಡಿ ಒಯ್ಬಾರ್ದು, ಒಂದೆರಡು ಹೂವು ಒಯ್ಬೇಕು ಅಷ್ಟೇ. ದೇವ್ರ ಗುಡಿಗೆ ಹೋಗ್ತಿರಲ್ಲ, ದೇವಸ್ಥಾನದಾಗ ಎಲ್ಲರೂ ನಾ ಅಡ್ಡಾಡ್ ಅಡ್ಡಾಡ್ ಹಚ್ಚಿದ್ರೆ ಅಲ್ಲಿ ಎಷ್ಟು ವಿಷಯ ಉತ್ಪಾದನೆ ಆಗ್ತದೆ. ಅಲ್ಲಿ ಗುಡಿ ಪೂಜಾರಿಗಳೆಲ್ಲ ರೋಗ ಬರ್ತಾವ. ಹಚ್ಚು. ಹಾಂ, ಬಿಡು ಬಿಡು. ಹಾಂ, ಯಾವ ಇಲ್ಲ ಇಲ್ಲ, ಬರ್ತವ, ಹೊರಗೆ ಬರ್ತವ. ಮಾಡಿ. ಹಾಂ,
ಅವ್ರು ಕೊಡಲ್ಲ.
ಕೊಡು ಕೊಡು. ಬರೀ ಹುಡುಗಿಯರು ಮಾಡ್ರೆ ಏ ಅನ್ಬಾರ್ದು, ಅಲ್ಲಿ ಅನ್ಬಾರ್ದು, ಹಂಗೆ ಸ್ವಚ್ಛ ಮಾತಾಡ್ಬೇಕು. ಹ್ಞೂ
ಆಮೇಲೆ ನಂಗೆ ಕೊಡು.
ಮತ್ತ ನಿಮ್ಗೇನು ಪ್ರಶ್ನೆಗಳಿದ್ರೆ ಕೇಳಿ. ಹ್ಞೂ ಹಾಂ, ಪೌಡರ್ ಇಲ್ಲೇ ಸಿಗುತ್ತೆ ಕೆಳಗೆ ಅಂಗಡಿದಾಗ. ಹ್ಞೂ ಧೂಪ್ ಪೌಡರ್. ಹಾಂ ಹಾಂ ಹಾಂ, ಆಮ್ಯಾಗ ನೀವು ಮಾಡ್ತಿಲ್ಲ ಇದು ಸರ್ ಕ್ವಶನ್. ಹಾಂ ಹಾಂ, ಈಗ ಇದ್ರೊಳಗೆ ಏನಪ್ಪ ಅಂದ್ರೆ ಸೆಗಣಿ ಇತ್ತಲ್ಲ, ಹಸಿ ಸೆಗಣಿ, ಸೆಗಣಿ ಇತ್ತಂದ್ರೆ 1 ಕಿಲೋ ಸೆಗಣಿದಾಗ ಇದು ಧೂಪ ಏನು ಪೌಡರ್ ಇದ್ದಿರ್ತಲ್ಲ, ಇದು ಪಾವು ಕಿಲೋ ಹಾಕ್ಬೇಕು. 1 ಕಿಲೋ ನೀವೇ ಬರ್ಕೋತೀರಿ, ಬರ್ಕೋರಿ ನೋಡಿ, ಏನು ತಂದಿರ ಕಾಪಿ ಗೀಪಿ ನೋಟ್ಬುಕ್.
ಅಲ್ಲ ಇದು ಕೈ ಎಲ್ಲ
ಹಾಂ, ಈಗ ಹಾಂ ಮಾಡೋರು ಮಾಡ್ರಿ. ಹಾಂ ಹಾಂ, ಇಲ್ಲ ಗೋಮೂತ್ರ ಅಲ್ಲ. ಹಾಂ, ಏ ಮಾಡೋರು ಮಾಡಿ ಬರ್ಕೋರ್ ಕೆಡ್ಸ್ರಿ ಮತ್ತೆ ಮಾಡ್ರಿ, ಸ್ವಲ್ಪ ನೀರು ಹಾಕ್ರಿ ಮತ್ತೆ.
ನಿಂದ್ರು. ಏ ಕೊಡು, ಕೊಡಲ್ಲ, ಬರಲ್ಲ, ಬರ್ತದಲ್ಲ ಬಂತಲ್ಲ ಬಂತು.
ಹಾಂ, ಬರ್ತದೆ ಬರ್ತದೆ. ಕಟ್ಟಿಗೆ ಏನದ ಜರ ದಪ್ಪ ಅದಲ್ಲ, ನೀವು ಸಣ್ಣ ತೊಗೊಂಡ್ರೆ ಬರ್ತಾ ಆರಾಮ್ ಬರ್ತದೆ.
ಸರ್.
ಹಾಂ, ನೀವು ನೋಟ್ಬುಕ್ ತೋರಿ, ಈಗ ನೋಟ್ಬುಕ್ ತೋರಿ, ಬರೀ ಬರ್ಸಿ
ಸರ್, ನಮ್ಮ ಅಕ್ಕ ಬರ್ಕೋತಾನೆ.
ಮುಂದೆ ಮತ್ತೆ ಮುಗಿತಲ್ಲ. ಹಾಂ, ಹೇಳ್ತೀರಲ್ಲ. ಹಾಂ, ಬರ್ಕೊ. ಈಗ ಈಗ ಇಲ್ಲಿ ಈಗ ಲಾಸ್ಟಿಗೆ ಇಲ್ಲಿ ಮಾಡಿ ಇಡ್ತಿದ್ದೇವ, ನಾಳೆಗೆ ಬರ್ತಿರಲ್ಲ ಎಲ್ಲರೂ ಒಂದೊಂದು ತೊಗೋಬೇಕು, ಒಣಗಿರ್ತಾವ.
ನನಗೆ ಕೊಡು.
ಇದ್ರ ಮ್ಯಾಗ ಮಾಡಿ ಇಲ್ಲೇ ಇಟ್ಟಿರ್ತೀವಿ, ನಾಳೆಗೆ ಬರ್ತಿರಲ್ಲ ಒಣಗಿರ್ತಾವ, ಒಂದೊಂದು ತೊಗೋಬೇಕು. ಎಲ್ಲರಿಗೂ ಸರ್ ಕೊಡ್ತಾರ ನೋಡಿ.
ಈಗ ಬರ್ಕೊಡ್ತೀರಲ್ಲ?
ಹಾಂ, ಈಗ ಬರ್ಕೋತಿಲ್ಲ ಬೇಡ ಸಾಕು, ಬರ್ಕೋ. ಇದ್ರಕ್ಕಿಂತ ಮೇನ್ ಬರ್ಕೋದ ನೋಟ್ಬುಕ್ ಇಲ್ಲ. ಹಾಂ,
ಬರ್ಕೊಡ್ರಿ ಯವ್ವ.
ಕನ್ನಡದಾಗ ಬರ್ತದೆ, ಕನ್ನಡ ಬರ್ತದೆ ಏನು ಇಂಗ್ಲೀಷ್?
ಹಾ, ಕನ್ನಡ.
ನಾ ಕನ್ನಡ ಹೇಳ್ತೀನಿ, ಇಂಗ್ಲೀಷ್ನೇ ಬರ್ತದೆ. ಹಾಂ, ಪೋ
ದೀಪ ಅರು.
ಇಲ್ಲಿ ಇದ್ರ ಮ್ಯಾಗ ಬರೀ. ಹಾಂ ಹಾಂ, ಗೋ ಬೆಸ್ಟ್ ಬರೀ. ಹಾಂ ಹಾಂ ಹಾಂ, ಮ್ಯಾಗ ಹೆಡ್ಡಿಂಗ್ ಬರ್ರಿ, ಧೂಪಬತ್ತಿ ವಿಧಾನ ಅಥವಾ ಏನು ಬಾಣುವ ವಿಧಾನ ಅಂತೀರಿ. ಹಾಂ, ನೈಸರ್ಗಿಕ ಧೂಪ ಅಂತ ಬರೀ, ಹೌದಿಲ್ಲ?
ಬರ್ಕೋ. ಚಂದಲ್ಲ ಒಳಗ ಕನೆಕ್ಟ್ ಆಗಿಲ್ಲ.
ಹಾಂ, ಒಣಗತಿಗೆ ಸ್ವಲ್ಪ ನೀರು ಹಾಕ್ಬೇಕಂತ.
ಅಲ್ಲ, ನಾವು ಒಳಗ
ಹಾಂ ಹಾಂ ರೀ, ಹಾಂ, ನೈಸರ್ಗಿಕ ಧೂಪನ್ನು ಮಾಡುವ ವಿಧಾನ. ಹಾಂ,
ನಾನು
ನಂಬರ್ 1 ಬರ್ರಿ.
ರಸ್ ಮಾಡು ಫಾಸ್ಟ್.
ನಾ ಏನ ಹಾಕಿಲ್ಲ.
1 kg kilo ಬರೀತಾರೆ. ಹ್ಞೂ, ಹಸಿ ಸೆಗಣಿ ಅದು ರೀ.
ಏ ಗಪ್ಪು.
1 kg ಹಸಿ ಸಗಣಿ ರೀ.
ಏನ್ ಮಾಡ್ಲಿಕ್ಕೆ
ಹಾಂ, ಪಾವು kg. ಅದ್ರ ಮುಂದೆ ಬರ್ರಿ, ಇದು ಮಾಡ್ತೀವಿ. ನಂಬರ್ ಏನು ಹಾಕ್ಬೇಡ್ರಿ. ಹಾಂ, ಪಾವು kg ಧೂಪ ಪೌಡರ್, ಧೂಪ ಪೌಡರ್ ಅಥವಾ ಲೋಬನ್, ಅಥವಾ ಪಾವು kg ಲೋಬನ್, ಎರಡರಾಗ ಒಂದು ರೀ. ಹಾಂ ರೀ, ಪುಡಿ ಅಥವಾ ಲೋಬನ್. ಹಾಂ, ಆಯ್ತು. ಇದಕ್ಕೇನಪ್ಪ ಅಂದ್ರೆ ಸರಿ, ಇದು ನೀರಿನಲ್ಲಿ ಮಿಕ್ಸ್ ಮಾಡೋದು, ನೀರಿನಲ್ಲಿ.
ಸರ್ ಮಾಡಿದೊಂದು
ಓ ಹಾಂ, ಆಮೇಲೆ ಮಾಡಕತ್ತಿರ್ತದೆ, ಮತ್ತೆ ಮಾಡಿಸ್ತೀನಿ ಇಲ್ಲೇ ನೀವು.
ಸರ್ ಧೂಪ್ ಪೌಡರ್ ಮಾಡಿ ಧೂಪ್
ಹಾಂ, ಅಲ್ಲಿ ಹೇಳ್ತಲ್ಲ, ಹಾಂ, ನೀರಿನಲ್ಲಿ ಅದೇನಂತಾರೆ ಹಿಟ್ಟಿನ ಥರ ನಾ ಏನ ಹಾಂ ಮಿಶ್ರಣ, ನೀರಿನಲ್ಲೇ ಮಿಶ್ರಣ ಮಾಡಿ ಧೂಪ
ಎರಡನ್ನೇ ಮಿಶ್ರಣ. ಪೌಡರ್ ಮಿಕ್ಸ್ ಇಲ್ಲಿ ಮಿಕ್ಸ್ ಮಾಡಿದ್
ಪೌಡರ್. ಹಾಂ, ಅದೇ ಧೂಪ್ ಪೌಡರ್ ಅದು.
ಇನ್ನೊಂದು ಯಾವ್ದು?
ಅದು ನಾಗರಮೋತ, ಅದು ಬರ್ಸ್ತೀನಿ. ಅದು ಸಗಣಿ ತಂದಿದ್ದಕ್ಕಾಗಿಲ್ಲಲ್ಲ, ಅದಕ್ಕೆ ನಾಗರಮೋತ ಪೌಡರ್ ತಂದಿದ್ದು. ಇದು ನಾಗರಮೋತ ಪೌಡರ್ ಏನೋ ಜರ ಕಾಸ್ಟ್ಲಿ ಬೀಳುತ್ತೆ, ರೇಟ್ ಹೆಚ್ಚಿರ್ತದೆ. ಸಗಣಿದಾದ್ರೆ ಕಮ್ಮಿ ಇರುತ್ತೆ.
ಸೆಗಣಿ,
ಸಗಣಿದಾದ್ರೆ 50 ರೂಪಾಯಿ 100 ರೂಪಾಯಿ ಇರ್ತಲ್ಲ.
ಹಸಿ ಸೆಗಣಿ
ಹಸಿ ಸಗಣಿ ಇತ್ತಂದ್ರೆ ಅದು ನಿಂಗೆ ಫ್ರೀ ಸಿಗ್ತದೆ. ಮನೆಗಾದ ಆಕಳದ ಒಬ್ಬ ಆಕಳ ಇತ್ತಂದ್ರೆ ಅವ. ಹಾಂ ಹಾಂ ಹಾಂ
ನಮ್ ಗೋಟ್ ಫಾರ್ಮ್ ಆದ್ರಿ.
ಹಾಂ, ಮಿಶ್ರಣ ಮಾಡಿ. ಹಾಂ, ಮಿಶ್ರಣ ಮಾಡಿರಿ, ಆಯ್ತು ಅಷ್ಟೇ. ಹೌದು, ಅದು ಇದನ್ನು ಬರ್ತೀನಿ, ಇದು ಪೈಪ್ನಿ. ಹಾಂ, ನಂತರ ಹಾಂ ನಂತರ PVC Pipe, PVC ಪೈಪ್ನಲ್ಲಿ ತುಂಬಿ.
ಒಂದು ಪೈಪ್ನ PVC.